ನಮ್ಮೆಲ್ಲ ವೀಕ್ಷಕರಿಗೆ DDL ವಾರ್ತೆಗೆ ಸ್ವಾಗತ. ನಾನು ರಾಜೇಶ್ ತಾಳೇಕರ್. ದಾಂಡೇಲಿ ನಗರದ ಸಮಾನ ಮನಸ್ಕ ಹೋರಾಟಗಾರರ ಬಳಗ ಹಾಳ್ಮಡ್ಡಿ ಗ್ರಾಮದ ನೂತನ ಗ್ರಾಮ ಪಂಚಾಯಿತಿ ಸದಸ್ಯ ಸುಭಾಷ್ ಬೋವಿವಡ್ಡರ್ ಅವರನ್ನು ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಸನ್ಮಾನಿಸಿ ಗೌರವಿಸಿದರು. ಪ್ರಾರಂಭದಲ್ಲಿ ಸುಭಾಷ್ ಬೋವಿವಡ್ಡರ್ ಅವರಿಗೆ ಪ್ರವಾಸಿ ಮಂದಿರದ ಆವರಣದಲ್ಲಿ ಮಾಲೆ ತೊಡಿಸಿ ಪ್ರವಾಸಿ ಮಂದಿರಕ್ಕೆ ಮೆರವಣಿಗೆ ಮೂಲಕ ಕರೆತರಲಾಯಿತು. ಅನಂತರ ಸಭೆ ಸೇರಿದ ಮುಖಂಡರು ಸುಭಾಷ್ ಬೋವಿವಡ್ಡರ್ ಅವರಿಗೆ ಶಾಲು ಹೊದಿಸಿ, ಹಣ್ಣು ಹಂಪಲ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜೆಡಿಎಸ್ ಘಟಕದ ಅಧ್ಯಕ್ಷ ಗೌರೀಶ್ ಬಾಬ್ರೇಕರ್ ಅವರು ಮಾತನಾಡಿ, ನಮ್ಮ ಜೊತೆಯಲ್ಲಿದ್ದ ಹುಡುಗನೋರ್ವ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಆಯ್ಕೆಯಾಗಿರುವುದಕ್ಕೆ ಹೆಮ್ಮೆ ಎನಿಸುತ್ತಿದೆ. ಜನರ ಸೇವೆಯಲ್ಲಿ ನಿರತನಾಗಿ ಉತ್ತಮ ನಾಯಕನಾಗಿ ಬೆಳೆಯಲಿ ಎಂದು ಹಾರೈಸಿದರು. ದಾಂಡೇಲಿ ಮಜ್ದೂರ್ ಸಂಘದ ಅಧ್ಯಕ್ಷ ಶಿವಾನಂದ್ ಗಗ್ರಿ ಅವರು ಮಾತನಾಡಿ, ಜನರ ಸೇವೆಯಲ್ಲಿ ತೊಡಗಿಸಿಕೊಂಡು ತನ್ನ ವಾರ್ಡ್ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುವಂತೆ ಕಿವಿಮಾತು ಹೇಳಿದರು. ಮಾಜಿ ನಗರಸಭಾಧ್ಯಕ್ಷ ಬಲವಂತ್ ಬೊಮ್ಮನಳ್ಳಿ ಅವರು ಮಾತನಾಡಿ, ಕಿರಿಯ ವಯಸ್ಸಿನಲ್ಲಿಯೇ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಆಯ್ಕೆಯಾಗಿರುವುದು ಸಂತೋಷದ ವಿಷಯ. ಇನ್ನಷ್ಟು ಎತ್ತರಕ್ಕೆ ಬೆಳೆದು ಉತ್ತಮ ನಾಯಕನಾಗಲಿ ಎಂದು ಆಶಿಸುತ್ತೇನೆ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸುಭಾಷ್ ಬೋವಿವಡ್ಡರ್ ಅವರು, ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ ಮತ್ತು ಮಾರ್ಗದರ್ಶನವೇ ನನಗೆ ಚುನಾವಣೆಯಲ್ಲಿ ಜಯಗಳಿಸಲು ಸಾಧ್ಯವಾಯಿತು ಎಂದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ರಾಮಲಿಂಗ್ ಜಾಧವ್, ಅಬ್ದುಲ್ ವಹಾಬ್ ಬಾನ್ಸರಿ, ಸಂದೀಪ್ ಭಂಡಾರಿ, ಗೌರೀಶ್ ನಾಯ್ಕ್, ಪ್ರಮೋದ್ ಸಾಪ್ರೆ, ಪ್ರವೀಣ್ ಕೋಠಾರಿ, ಒಬೈದುಲ್ಲಾ, ಗೌಸ್ ಯರಗಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.